ಇಸ್ರೇಲ್-ಇರಾನ್ ಯುದ್ದದ ಹಿನ್ನೆಲೆ ತಾಯ್ನಾಡಿಗೆ ಮರಳಿದ ಕನ್ನಡಿಗರು. ವಿದ್ಯಾಭ್ಯಾಸ ಮತ್ತು ಕೆಲಸದ ನಿಮಿತ್ತ ತೆರಳಿದ್ದ ಅನೇಕರು ಇಂದು ಕರ್ನಾಟಕಕ್ಕೆ ವಾಪಸ್. ಬಹುತೇಕ ಗೌರಿಬಿದನೂರು ಭಾಗದ ಅಲಿಪುರ ಗ್ರಾಮದ ಒಟ್ಟು ಹದಿನಾರು ಮಂದಿ ಇರಾನ್ಗೆ ತೆರಳಿದ್ರು. ಯುದ್ದದ ತುರ್ತು ಪರಿಸ್ಥಿತಿ ಹಿನ್ನೆಲೆ ಮರಳಿ ತಾಯ್ನಾಡಿಗೆ ಆಗಮಿಸಿದ ಹದಿನಾರು ಮಂದಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಕನ್ನಡಿಗರು. ಇನ್ನು ತಮ್ಮ ಕ್ಷೇತ್ರದ ಅನೇಕರನ್ನ ಬರಮಾಡಿಕೊಳ್ಳಲು ಆಗಮಿಸಿದ ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
ಇಂಡಿಯನ್ ಅಂಬಾಸಿಯಿಂದ ನಮಗೆ ಮೆಸೇಜ್ ಬಂತು ಮೆಸೇಜ್ ಬಂತು ಆವಾಗ ಸ್ವಲ್ಪ ನಮಗೆ ಸಮಾಧಾನ ಆಯಿತು. ಅವರು ಮೆಸೇಜ್ ಕಳಿದ್ರು, ನಾವು ನಿಮ್ಗೆ ಏನು ಬೇಕು ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ, ನಿಮ್ಗೆ ಏನು ಬೇಕು ಅಂತ ಹೇಳಿ ಅಂತೇಳಿ. ಅವರು ನಾಲ್ಕು ಮೂರು ದಿವಸದಿಂದ ಅವರು ಅವ್ರ ಕಂಟ್ರೋಲಲ್ಲಿ ನಾವು ಇದ್ದೆ. ಅವರು ಹೋಮಿಂದ ಮಷದ್ಗೆ ಕರ್ಕೊಂಡು ಹೋಗಿದ್ದೆ, ಸೇಫ್ ಝೋನ್ ಇದೆ ಅಂತ ಹೇಳಿ. ಅಲ್ಲಿ ಮೂರು ದಿವಸ ಹೋಟ್ಲಲ್ಲಿ ಸ್ಟೇ ಮಾಡಿ ನಿನ್ನೆ ಅವರು ಸೇಫಿಂದ ನಮಗೆ ಇಂಡಿಯಾಗೆ ಕಳಿಸಿದ್ದಾರೆ. ನಾವು ಇಂಡಿಯನ್ ಗೌರ್ಮೆಂಟ್ಸ್ಗೆ thanks ಹೇಳ್ತೀವಿ, ಎಸ್ಪೆಷಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ಸ್ಗೆ thanks, ನಮ್ಮ ಪುಟ್ಟಸ್ವಾಮಿ ಗೌಡ ಎಮ್ ಎಲ್ ಎ ಅವ್ರಿಗೂ thanks ಹೇಳ್ತೀವಿ.
ನೀವು ನೀವು ಯಾವತ್ತು ಸರ್ ಹೋಗಿದ್ದು, ಯಾವ ಉದ್ದೇಶಕ್ಕೆ?
ನಾವು ಈ ಇರಾಕಿಂದ ಇರಾನ್ಗೆ ಹೋಗಿದ್ದು. ಅದೇ ನಾವು ಇದಕ್ಕೆ ಹೋಗ್ತೀವಲ್ಲ, ನಾವು ಇಪ್ಪತ್ತು ದಿವಸ ಆಯಿತು ನಾವು ಇರಾನ್ಗೆ ಹೋಗಿ.
ಏನು ಏನಕ್ಕೆ?
ಅದೇ ಟೂರ್ಗೆ ನಾವು ಹೋಗ್ತೀವಲ್ಲ, ಅದು ನಮ್ಮದು ಇದೇ ಇದೆಲ್ಲ.
ಧಾರ್ಮಿಕ ಈಗ ಅಲ್ಲಿ ಪರಿಸ್ಥಿತಿ ಯಾವ ರೀತಿ ಇತ್ತು ಸರ್ ನೀವು ನೋಡಿದಾಗ?
ಹೌದು,
ನಿಮ್ಮ ಹತ್ರ ಏನಾದ್ರು ವಿಜುವಲ್ಗಳೆಲ್ಲ ಬ್ಲಾಸ್ಟ್ ಆಗೋದು ಈ ಥರ ಏನಾದ್ರು?
ನಮ್ಮ ಹತ್ರ ಏನಾಗಿಲ್ಲ, ಸ್ವಲ್ಪ ದೂರ ಆಯಿತು. ಬಟ್ ಅದೇ ಮೇಲಿಂದ ಕಾಣಿಸ್ತೈತೆ. ಹತ್ರ ನಮ್ಮ ಮುಂದೆ ಹತ್ರ ಏನಾಗಿಲ್ಲ. ಇವರು ಭಾಳ ಇದು ಮಾಡಿದ್ದಾರೆ, ಇರಾನ್ ಅವರು ಕಂಟ್ರೋಲ್ ಮಾಡಿದ್ದಾರೆ. ಕೆಳಗೆ ಯಾವುದು ತಂದಿರಲಿಲ್ಲ, ಬಟ್ ದೂರ ಸ್ವಲ್ಪ ಜಾಸ್ತಿ ಆಗಿದೆ. ಈಗ ನಮಗೆ ನಮ್ಮ ಗೌರ್ಮೆಂಟ್ ಅವರು ಸೇಫ್ಗೆ ಇಲ್ಲಿ ಕಳಿಸಿದ್ದಾರೆ, ಅವ್ರಿಗೆ thanks. ನಮಗೆ ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ.
ನಿಮ್ಮ ಜೊತೆಲಿ ಎಷ್ಟು ಜನ ಹೋಗಿದ್ದಾರೆ ಸರ್?
ನಮ್ಮ ಜೊತೆಯಲ್ಲಿ ನಮ್ಮ ಫ್ಯಾಮ್ಲಿ ಎಂಟು ಜನ ನಾವು ಹೋಗಿದ್ವಿ. ಇನ್ನು ನಮ್ಮ ಫ್ಯಾಮ್ಲೀಸ್ ಅವರು ಎಲ್ಲ ಇದರಲ್ಲಿ. ಇನ್ನು ನಮ್ಮೂರವರು ಅರವತ್ತು ಜನ. ನಾಳೆ ಇವತ್ತು ಬರ್ಬೋದು ಅವರು, ನಾಳೆ ಬರ್ಬೋದು. ನಾನು ಅಂಬಾಸಿ ಅವರು ಹೇಳ್ತೀನಿ ಅಂತ ಹೇಳಿದ್ದೆ, ನಿನ್ನೆನೇ ಹೇಳಿದ್ರು ಅವರು. ಒಂದು ಎರಡು ದಿವಸದಲ್ಲಿ ಅವ್ರಿಗೆ ಕಳಿಸಿದ್ದು ನಾವು ಇದು ಮಾಡ್ತೀನಿ ಅಂತ ಹೇಳಿ. ಸುಮಾರು ಒಂದು ನೂರ ಎಪ್ಪತ್ತು ಜನ ನಮ್ಮೂರು ಹೋಗಿದ್ದಾರೆ, ನಮ್ಮ ಕ್ಷೇತ್ರ ಅವರು, ಗೌರಿಬಿದನೂರು ತಾಲೂಕವರು. ನೋಡ್ಬೇಕು, ಈಗ ನಾವು ಇದು ಮಾಡ್ತಾ ಇದ್ದೀವಿ, ಪ್ರೇಯರ್ ಮಾಡ್ತಾ ಇದ್ದೀವಿ. ಇವತ್ತು ಹೌದು, ಅಲ್ಲೇ ಇದ್ದಾರೆ.
ಅವ್ರು ಇನ್ನೂ ಅಲ್ಲೇ ಇದ್ದಾರೆ?
ಇವತ್ತು ನಾಳೆ ಬರ್ಬೋದು ಅವರು.
ಯಾವ ಸಿಟಿಲಿ ಇದ್ದಾರೆ?
ಈಗ ಮಶದಲ್ಲಿ ಇದ್ದಾರೆ, ಮಶದಲ್ಲಿ ಇದ್ದಾರೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಅಸದ್ ಅಬ್ಬಾಸ್.
ಹದಿನಾರು ಜನ ನಮ್ಮ ಗೌರಿಬಿದನೂರು ತಾಲೂಕಿನ ಸ್ಟಡಿ ಮಾಡೋಕ್ಕೆ ಹೋಗಿದ್ದರು ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ಗಳು ಸೇರಿ ಹದಿನಾರು ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಿಕರಿಗೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಭಾಳ ಭಯಭೀತರಾಗಿದ್ದರು. ಇವತ್ತು ಸುರಕ್ಷ ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೀನಿ, ಸುರಕ್ಷಿತವಾಗಿ ಬಂದಿದ್ದಕ್ಕೆ.
ಯಾವ ಕಾರಣಕ್ಕೆ ಅಲ್ಲಿ ಹೋಗಿದ್ರು ಸರ್ ಇರಾನ್ ಇರಾನ್ ಯಾವ ಕಾರಣಕ್ಕೆ ಹೋಗಿದ್ರು ಸರ್ ಇರಾನ್ಗೆ ಅವರು?
ಹಾಂ, ಕೆಲವರು ಸ್ಟಡಿ ಮಾಡೋಕ್ಕೆ ಹೋಗಿದ್ರು, ಕೆಲವರು ಯಾತ್ರೆಗೆ ಹೋಗಿದ್ರು, ಕೆಲವರು ಬಿಸ್ನೆಸ್ ಪರ್ಪಸ್ ಹೋಗಿದ್ರು. ಇನ್ನು ಅರವತ್ತು ಜನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರವತ್ತೊಂಬತ್ತು ಜನ ಮತ್ತೆ ಬರ್ತಾ ಇದ್ದಾರೆ. ಅವರು ಕೂಡ ಬರುವಂಥ ವ್ಯವಸ್ಥೆ ಮಾಡಿದ್ವಿ. ಇವರು ಕೂಡ ಡೆಲ್ಲಿ ಬಂದ ಮೇಲೆ ಡೆಲ್ಲಿಯಿಂದ ಇಲ್ಲಿ ಕರ್ಸ್ಕೊಳ್ಳೋಕ್ಕೆ ಅಲ್ಲಿಂದ ಬಂದ ತಕ್ಷಣ ಅವ್ರಿಗೆ ಆರ್ಥಿಕವಾಗಿ ಏನು ಸೌಲಭ್ಯ ಕೊಡಬೇಕು ಕೊಟ್ಟು ಅವ್ರನ್ನ ಫ್ಲೈಟಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದ್ದೀವಿ. ಇನ್ನೂ ಎಪ್ಪತ್ತು ಜನ ಬರಬೇಕು. ಅವರು ಕೂಡ ಈ ಒಂದು ಈತ ಬರೋ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರು ಬರ್ತಾರೆ, ಅವ್ರನ್ನೂ ಕೂಡ ಬರಮಾಡ್ಕೊತೀವಿ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವ ರೀತಿಯಾದಂಥ ಸಹಾಯ ಮಾಡುತ್ತೆ ಸರ್ ಇರಾನ್ನಿಂದ ಇಲ್ಲಿಗೆ ಬರೋದಕ್ಕೆ?
ಹಾಂ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಕೂಡ ನಾನು ಲೆಟ್ರ್ ಕೊಟ್ಟಿದ್ದೆ. ಅವರು ಕೂಡ ಭರವಸೆ ಕೊಟ್ಟು ಅವರು ಕೂಡ ಸಿ ಎಂ ಪ್ರೈಮ್ ಮಿನಿಸ್ಟ್ರಿಗೆ ಲೆಟ್ರ್ ಬರೆದಿದ್ರು. ಬರೆದ್ಬಿಟ್ಟು ಅವ್ರು ಸುರಕ್ಷಿತವಾಗಿ ಕರೆಸಬೇಕು ಅನ್ನೋ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಮುಖ್ಯಮಂತ್ರಿಗೆ ನಾನು ಕೂಡ ಮನವಿ ಮಾಡಿದ್ದೆ. ಅದರಿಂದ ಭಾರತ ಸರ್ಕಾರ ಅವರು ಸುರಕ್ಷಿತವಾಗಿ ಡೆಲ್ಲಿವರೆಗೂ ಕರೆಸಿದ್ರು. ಡೆಲ್ಲಿಯಿಂದ ನಾನು ಇಲ್ಲಿಗೆ ಸುರಕ್ಷಿತವಾಗಿ ಬರೋಕ್ಕೆ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಮಾಡಿ ನಾನು ಅವ್ರನ್ನ ಕ ಬರಮಾಡಿಕೊಟ್ಟಿದ್ದೀನಿ.
ಸಮೀರ್ ಸರ್.